Hi friends, good morning. So Atharvan lunch ಬಾಕ್ಸ್ಗೆ ನಾನು ಏನೇನು ಪ್ಯಾಕ್ ಮಾಡಿರ್ತೀನಿ ಅಂತ ನಾನು ಔಟರಲ್ಲಿ ಒಂದು ಸ್ಟಿಕ್ ನೋಟ್ ಹಾಕ್ಬಿಟ್ಟಿರ್ತೀನಿ. ಸೊ that ಅವನಿಗೇನು ಓದೋಕ್ಕೆ ಬರಲ್ಲ, ಬಟ್ ಅವನಿಗೇನೋ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ ಅಂತ ನಾನು ಅವ್ನ ಲಂಚ್ ಬಾಕ್ಸ್ಗೆ ಯೂಶ್ವಲಿ ಸ್ನ್ಯಾಕ್ಸೇ ಪ್ಯಾಕ್ ಮಾಡೋದು, ಲಂಚ್ ಎಲ್ಲ ಪ್ಯಾಕ್ ಮಾಡಲ್ಲ. ಆ್ಯಂಡ್ ಅದಾದಮೇಲೆ ನಾನು ಈವ್ನಿಂಗ್ ಟೈಮಲ್ಲಿ ಮೋದಕ ಮಾಡಿದ್ದೆ, ಗಣೇಶನ ವಿಸರ್ಜನೆ ಮಾಡಬೇಕು ಅಂತ ಹೇಳಿ. ತುಂಬ ಚೆನ್ನಾಗಿ ಬಂದಿತ್ತು. ಯಾರಿಗಾನ ಬೇಕು ಅಂತ ಅಂದರೆ ರೆಸಿಪಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅವ್ರಿಗೆ ಶೇರ್ ಮಾಡ್ತೀನಿ. ಆ್ಯಂಡ್ ವಿಸರ್ಜನೆ ಎಲ್ಲ ಆದಮೇಲೆ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, because ಊಟ ಮಾಡಿ ವಿಸರ್ಜನೆ ಮಾಡೋದು ನಾವು, ಹಂಗೆ ಗಣೇಶನ ಕಳಿಸಲ್ಲ ಅಂತ. ಸೊ ನೆಕ್ಸ್ಟ್ ಡೇ ತಿರ್ಗಾ ನಾನು ಬ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ. ಯಾರಿಗಾನ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಅಂತ ಯಾವ್ದು ಚೆನ್ನಾಗೈತೆ ಗೊತ್ತಿಲ್ಲ, ನೋಡಿ ತಗೊಳ್ಳೋಣ.
ರೋಹಾಯ ನಮಃ. ಓಂ ಯಶಸ್ವಿನ್ಯೇ ನಮಃ. ಓಂ ವಸುಂಧರಾಯ ನಮಃ. ಓಂ ಉದಾರಂಗಾಯ ನಮಃ.
ಆವತ್ತಿನ ದಿನ ನೆಕ್ಸ್ಟ್ ವ್ಲಾಗೇ ಮಾಡೋಕ್ಕಾಗಲಿಲ್ಲ ನನಗೆ. ಆ್ಯಂಡ್ ಇದು ಬಂದು ಸಂಜೆ ವ್ಲಾಗ್, ಸಂಜೆ ಕಂಟಿನ್ಯೂ ಮಾಡ್ತಿದ್ದೀನಿ. ಆ್ಯಂಡ್ ಸಂಜೆ ಬಂದು ರಘುಗೆ ನಾನು ಈವ್ನಿಂಗ್ ಟೈಮ್ 6 o'clock ಆಗಿತ್ತು ಅಂತ ಪೂಜೆ ಮಾಡಿ ಅಂತ ಅಂದೆ. ಸೊ ಅವರು ಪೂಜೆ ಮಾಡಿದರು. ನನಗೆ ಒಂದು ಸ್ವಲ್ಪ ಬಟ್ಟೆ ಮಡ್ಚಿಡೋದು, ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದ್ದೆ, ಅದನ್ನು ಹಾಕಿ ತೆಗಿಯೋದು. ಅಯ್ಯೋ, ಮನೆ ಅಂತಂದರೆ ಏನು ಸುಮ್ಮನೆನಾ, ಸುಮಾರು ಕೆಲಸ ಇರ್ತಾವಲ್ಲ. ಸೊ ಎಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ ಸುಸ್ತಾಗೋಗ್ಬಿಡ್ತು. ಅದು ಏನಂತ ಸೀರಿಯಸ್ಲಿ ಗೊತ್ತಿಲ್ಲ. ಮನೆ ಕೆಲಸ ಮಾರ್ನಿಂಗಿಂದನೂ ಮಾಡ್ತಾನೇ ಇರ್ತೀನಿ, ಒಂದು ನಿಮಿಷ ಕುತ್ಕೊಳ್ಳೋಕ್ಕಾಗಲ್ಲ. ಬಟ್ ಆದರೆ ಅನ್ಪೇಯ್ಡ್ ಜಾಬ್ ಅಲ್ಲ, ಸೊ ಹಂಗಾಗಿ ಯಾರೂ ಅಷ್ಟೊಂದು ಪ್ರಿಫರೆನ್ಸ್ ಕೊಡಲ್ಲ. But that's okay. ಅದಾದಮೇಲೆ ನಾವು ಹೆಲ್ಮೆಟ್ಗೆ ಗ್ಲಾಸ್ ಹಾಕ್ಸೋಣ ಅಂತ ಹೇಳಿ ಬಂದಿದ್ವಿ. ಅಥರ್ವು ರಘುದು ಹೆಲ್ಮೆಟ್ ಗ್ಲಾಸ್ ಮುರಿದಿದ್ದ. ಸೊ ಆ ಗ್ಲಾಸ್ ಎಲ್ಲ ಹಾಕಿಸ್ಕೊಂಡು ನನಗೆ ಬ್ಯಾಂಗಲ್ ಶಾಪಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು. ಸೊ ಬ್ಯಾಂಗಲ್ ಶಾಪಲ್ಲಿ ನಾನು ಕಾಂಪ್ಯಾಕ್ಟ್ ತೊಗೋಬೇಕಿತ್ತು, ಫೌಂಡೇಶನ್ ಕಾಂಪ್ಯಾಕ್ಟ್ ಎಲ್ಲ ತೊಗೊಂಡು ಅಲ್ಲಿಂದ ನಾವು ಪೆಂಡಾಲ್ ಗಣೇಶಗೆ ಹೋಗಿದ್ವಿ. ಪೆಂಡಾಲ್ ಗಣೇಶದಲ್ಲಿ ಪ್ರತಿ ಟೈಮು ಒಂದೊಂದು ಥರ ವಿವಿಧಾದ ಥರದಲ್ಲಿ ಅಲ್ಲಿ ಶೋಗಳು ನಡೆಸ್ತಿರ್ತಾರಂತೆ. ಸೊ ನನಗೆ ಪ್ರತಿ ಟೈಮ್ ನೋಡೋಕ್ಕೆ ಸಿಕ್ಕಿರಲಿಲ್ಲ, because ನಾನು ಬೆಂಗಳೂರಲ್ಲಿದ್ದೆ. ಆ್ಯಂಡ್ ಅದಾದಮೇಲೆ 1 ಇಯರ್ ಜರ್ಮನಿಯಲ್ಲಿದ್ದೆ. ಈ ವರ್ಷನೇ ನಾನು ತುಮಕೂರಲ್ಲಿರೋದ್ರಿಂದ ನನಗೆ ಈ ಶೋ ನೋಡೋಕ್ಕೆ ಸಿಕ್ತು. ತುಂಬ ಚೆನ್ನಾಗಿತ್ತು. ನಾನು ಸುಮ್ಮನೆ ಹೇಳ್ತಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇಲ್ಲಿ ಲಾಸ್ಟಿಗೆ ಇದು ಸ್ಟೋರಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಬಟ್ ಈ ಒಂದು ಸ್ಟ್ರೆಚ್ಚಲ್ಲಿ ಹೇಳೋಕ್ಕಾಗಲ್ಲ. ಸೊ ಲಾಸ್ಟಿಗೆ ಗಣೇಶ ಬರೋ ಸೀನ್ ಮಾತ್ರ ನನಗೆ ತುಂಬ ಎಮೋಷ್ನಲ್ ಆಗಿಬಿಟ್ಟೆ ನಾನು ಆ ಸೀನಲ್ಲಿ. ಸೊ ಎಲ್ಲ ಸ್ವಲ್ಪ ಸ್ವಲ್ಪ ಮಾತ್ರನೇ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಹತ್ರ ನಾನು ಶೇರ್ ಮಾಡಿದ್ದೀನಿ. ತುಂಬ ಜನ ಇದ್ದರು. ಅದ್ರ ಟೈಮಿಂಗ್ಸ್ ಬಂದ್ಬಿಟ್ಟು ಮಾರ್ನಿಂಗ್ 10 o'clockಯಿಂದ ಸ್ಟಾರ್ಟ್ ಮಾಡ್ತಾರಂತೆ. ಸೊ 10 o'clockಯಿಂದ 2 o'clockವರೆಗೂ. ಆ್ಯಂಡ್ ಅದಾದಮೇಲೆ ತಿರ್ಗಾ 5 o'clockಯಿಂದ ಸ್ಟಾರ್ಟ್ ಮಾಡ್ತಾರಂತೆ. ಆ್ಯಂಡ್ ನಾವು ಅಟೆಂಡ್ ಆಗಿದ್ದು 8 o'clock show. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದು ಯಾವುದೇ ಥರದ ನಾನು ಸ್ಪಾನ್ಸರ್ ಅಂತ ಹೇಳ್ತಿಲ್ಲ, ನನಗೇನು ಇಷ್ಟ ಆಯಿತು ನಾನು ಅದನ್ನೇ ನಿಮ್ಮ ಹತ್ರ ನಾನು ಡೈರೆಕ್ಟಾಗಿ ಶೇರ್ ಮಾಡ್ತಿದ್ದೀನಿ ಅಷ್ಟೇ.
ಆ್ಯಂಡ್ ಈ ಥರ ಎಲ್ಲ ನಾನು ಈ ಪುಪೆಟ್ ಶೋ ಎಲ್ಲ ನಾನು ತುಂಬ ನೋಡಬೇಕಾದ್ರೆ ನಾನು ಚಿಕ್ಕವಳಿದ್ದಾಗೆ ಇವನ್ನೆಲ್ಲ ನಾನು ನೋಡ್ತಿದ್ದಿದ್ದು. ಅದು ಬಿಟ್ಟರೆ ನಾನು ಇವಾಗೆ ಇವನ್ನೆಲ್ಲ ನೋಡ್ತಿರೋದು. ನನಗೆ ಇಷ್ಟ ಆಯಿತು ತುಂಬ. ನೋಡ್ಕೊಂಡು ಕುತ್ಕೊಂಡ್ರೆ ನನಗೆ ಬಿಡೋಕ್ಕೆ ಮನಸ್ಸಾಗಲಿಲ್ಲ, ಅಷ್ಟು ಇಷ್ಟ ಆಗಿತ್ತು. ಆ್ಯಂಡ್ ಒಂದು ಶೋ ನೋಡಿದರೆ ತಿರ್ಗಾ ನೆಕ್ಸ್ಟ್ ಶೋ ನೋಡಬೇಕು ಅಂದರೆ ಒಂದು ಸ್ವಲ್ಪ ಬೇಜಾರಾಗುತ್ತಲ್ಲ ಯಾರಿಗಾನ. ಸೊ ನನಗೂ ಅದೇ ಥರ ಆಗಿತ್ತು. ಸೊ ಹಾಗಾಗಿ ಒಂದು ಶೋ ನೋಡ್ಕೊಂಬಿಟ್ಟು ತಿರ್ಗಾ ಬಂದ್ವಿ. ಸೊ ನಾನು ಹೇಳಿದ್ನಲ್ಲ ಎಮೋಷ್ನಲ್ ಆಗಿರೋ ಸೀನು ಅಂದರೆ ಇದೇ ನೋಡಿ, ಗಣೇಶ ಬಂದಿದ್ದ ಸೀನು. ಆ್ಯಂಡ್ ಇದಾದಮೇಲೆ ತಿರ್ಗಾ ನಾನು ವೀಡಿಯೋ ಮಾಡಿದ್ದೀನೋ ಇಲ್ಲೋ ಗೊತ್ತಿಲ್ಲ. ಇದಾದಮೇಲೆ ಗಣೇಶಂದು ವಿಸರ್ಜನೆ ಥರ ಬರುತ್ತಲ್ಲಿ, ಬಟ್ ಅದಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನನ್ನ ಮನೆಯಲ್ಲಿ ಆದ್ರೇ ಬೇಜಾರು ಮಾಡ್ಕೊಂಡಿರ್ತಿದ್ದೆ. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ.
Hi friends, good morning. So welcome back.
Night ತುಂಬ ಲೇಟಾಗಿತ್ತು, ಸೊ ವೀಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ.
ನಿನ್ನೆ ವಿಡಿಯೋ ನಾನು ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತಿನ ದಿನ ಏನೇನಾಗುತ್ತೆ ಏನೇನಿಲ್ಲ ಅಂತ ನೋಡ್ಕೊಂಬಿಟ್ಟು ಬರೋಣ.
ಆ್ಯಂಡ್ ನೆಕ್ಸ್ಟ್ ಡೇ ಇದು ವಿಡಿಯೋ. ಸೊ ನೆಕ್ಸ್ಟ್ ಡೇ ಅಣ್ಣನ ಮಗಳದು ಎಂಗೇಜ್ಮೆಂಟ್ ಇತ್ತು.
ಆ್ಯಂಡ್ ಇದು ಬಂದು ನನ್ನ ಔಟ್ಫಿಟ್.
ಸೊ ಹಾಗಾಗಿ ನಾವು ಎಂಗೇಜ್ಮೆಂಟ್ ಅಟೆಂಡ್ ಆಗೋಣ ಅಂತ ಹೋಗಿದ್ವಿ.
ಸೊ ಬನ್ನಿ.
ಎಂಗೇಜ್ಮೆಂಟಲ್ಲಿ ಕೇಳ್ಬೋದು, ಏ ಹುಡ್ಗ ಹುಡುಗಿ ಕ್ಯಾಪ್ಚರ್ ಮಾಡಿಲ್ಲ ಅಂತ. ಸಾರಿ, ನಾನು ಮಾಡಲ್ಲ. ಯಾಕೆ ಅಂತಂದರೆ ಅವ್ರಿಗೂ ಪ್ರೈವೇಸಿ ಅನ್ನೋದು ಇರುತ್ತಲ್ಲ. ಸೊ ಸುಮ್ಮನೆ ನಾನು ಕ್ಯಾಪ್ಚರ್ ಮಾಡಿಕೊಂಡು ತೋರ್ಸೋಕ್ಕೆಲ್ಲ ಆಗಲ್ಲ. ಅವ್ರಿಗೂ ಇಷ್ಟ ಆಗಬೇಕು, ಅವ್ರಿಗೆ ಇಷ್ಟ ಇಲ್ಲ ಅಂತಂದಿದ್ದು ನಾನು ಮಾಡೋಕ್ಕಾಗಲ್ಲ. ಆ್ಯಂಡ್ ಅದಾದಮೇಲೆ ಅಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ, ಮನೆಗೆ ಬಂದು ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದ್ದೆ. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಚಪಾತಿ ಪಲ್ಯ ಎಲ್ಲ ಮಾಡಿದ್ದೆ. ಅದೇ ಹಿಟ್ಟಲ್ಲೇ ಅಥರ್ವು ಲೆಟರ್ಸ್ ಎಲ್ಲ ಮಾಡ್ಕೊಂಡು ಕುತ್ಕೊಂಡಿದ್ದ. ಆ್ಯಂಡ್ ಅವನ ಕ್ರಿಯೇಟಿವಿಟಿಗೂ ಒಂದು ಸ್ವಲ್ಪ ಮೆಚ್ಚುಗೆ ಕೊಟ್ಕೊಂಡು ಇವತ್ತಿನ ವ್ಲಾಗ್ನ ಮುಗಿಸ್ಬಿಟ್ಟೆ.
Hi friends, good afternoon. So ಇವತ್ತಿನ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತು ತುಂಬಾ ದಿನ ಆಯ್ತು ವ್ಲಾಗೇ ಮಾಡೋಕ್ಕಾಗಿಲ್ಲ ನಂಗೆ. ಏನಕ್ಕೆ ಅಂತಂದ್ರೆ ಒಂದು 1 ವೀಕ್ ಮೇಲೆ ಆಯ್ತು ಅಥರ್ವ್ಗೆ ಫುಲ್ ಹುಷಾರಿರ್ಲಿಲ್ಲ. ಸೊ ಅವನಿಗೆ ಹುಷಾರ್ ಮಾಡಿದ್ದಾಯ್ತು ಇಷ್ಟು ದಿನ. ಅಂಡ್ ಇವಾಗ ನನಗೆ ಒಂದ್ ಸ್ವಲ್ಪ ಥ್ರೋಟ್ ಎಲ್ಲ ಇಚ್ಚಿಂಗ್ ಆಗ್ತೈತೆ. ಸೊ ನನಗೆ ಹುಷಾರಿಲ್ಲ ಇವಾಗ, ಹಂಗಾಗಿ ಬಟ್ ಆದ್ರೂ ವ್ಲಾಗ್ ಮಾಡಕ್ ಬಿಡಕ್ಕಾಗಲ್ಲ ಅಂತ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ.
ನಿನ್ಗೆ ಹುಷಾರಿಲ್ಲ?
ಅಂಡ್ ಇವಾಗ ಆಸ್ ಯೂಶುವಲ್ ಇವತ್ತು ಬಂದು ಸಂಡೇ. ಸೊ ಸಂಡೇ ನಾನು ಮಾರ್ಕೆಟಿಂಗ್ ಐಟಮ್ಸ್ ಇಟ್ಕೊಂಡಿರ್ತೀನಿ. ಲೈಕ್ ಏನಾದ್ರೂ ತಗೊಳೋದಿದ್ರೆ, ದಿನಸಿ ತಗೊಳೋದಿದ್ರೆ ಅಥವಾ ಏನೇ ಒಂದ್ ತಗೊಳೋದಿದ್ರು ನಾನು ಸಂಡೇ ಇಟ್ಕೊಂಡಿರ್ತೀನಿ ಅದನ್ನ. ಸೊ ಹಂಗಾಗಿ ಇವತ್ತು ನಾವು ಮೆಟ್ರೋಗ್ ಬಂದಿರೋದು. ಫಾರ್ the first time ನಾನು ರೇಷನ್ ಎಲ್ಲ ಮೆಟ್ರೋದಲ್ಲಿ ತಗೊಂತಿದ್ದೀನಿ. ಅದ್ರ ಕ್ವಾಲಿಟಿ ಏನು ಎತ್ಲು ಏನು ಗೊತ್ತಿಲ್ಲ. ಸೊ ಇವಾಗ ಹೋಗಿ ನೋಡೋಣ. ಅಂಡ್ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನೇನೆಲ್ಲ ಆಗುತ್ತೆ ಅಂತ ನಿಮ್ ಜೊತೆಗೂ ನಾನು ಶೇರ್ ಮಾಡ್ಕೊಂತೀನಿ. ಅಂಡ್ ಇವಾಗ ನಾವು ಕಾರಲ್ಲಿ ಬಂದಿರೋದು ಯಾಕೆ ಅಂದ್ರೆ ಗಾಳಿ ಧೂಳು ಅಥರ್ವ್ಗೆ ಮತ್ತೆ ಶೀತ ಆಗುತ್ತಂತ ಕಾರಲ್ಲಿ ಬಂದಿರೋದು. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಈಗ ಹೊರಡೋಣ. ಆ್ಯಕ್ಚುಲಿ ನಿನ್ನೆ ರಘು ಬಂದು ಇದನ್ನ ತಗೊಂಡಿದ್ರು, ಅದನ್ನ ಇವತ್ತೊಂದು ಸ್ವಲ್ಪ ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಬರೋಣ. ಆ್ಯಂಡ್ ಇಲ್ಲಿ ನಂಬರ್ ಹೇಳ್ಬೇಕು, ಎಕ್ಸ್ಚೇಂಜ್ ಇದೆ ಇದು. ನಿನ್ನೆ ತಗೊಂಡೋಗಿದ್ವಿ
ಬಾಕ್ಸರ್ ಶಾರ್ಟ್ಸ್.
ಶಾರ್ಟ್ಸು.
ಬೇರೆ.
ಸೊ ಇದನ್ನು ಒಂದು ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಒಂದು ಸ್ವಲ್ಪ ಐಟಮ್ಸ್ ಇದ್ದಾವೆ, ಸೊ ತಗೊಂಡು ಹೊರಡೋಣ. ಟೈಮ್ ಆಗಲೇ 1:45. ನನಗೆ ಇದು ಲಿಕ್ವಿಡ್ ಸೋಪ್ ಬೇಕಿತ್ತು, ಅದಕ್ಕೆ ನಾನು ಇದನ್ನು ನೋಡ್ತಾ ಇದ್ದೀನಿ ಯಾವುದು ಚೆನ್ನಾಗಿ ಅಂತ. ನನಗೇನೋ ಇದು ಓಕೆ ಅಂತ ಅನ್ನಿಸ್ತು, ಯಾಕಂದರೆ ಇದು 172 MRP, ಇಲ್ಲಿ 160 ಅನ್ನಂಗೇನೋ ಕೊಡ್ತಿದ್ದಾರೆ. ನೋಡೋಣ. ಸೊ ಮಕ್ಕಳಿಗೆ ಒಂದು ಯೂಸ್ಫುಲ್ ಆಗೋದು ಅಥವಾ ಮಕ್ಕಳಿಗೆ ಸ್ಟ್ರಾಂಗ್ ಆಗೋದು, ಬೋನ್ಸ್ ಆಗಿರ್ಬೋದು, ಪ್ರತಿಯೊಂದು ಸ್ಟ್ರಾಂಗ್ ಬರೋಕ್ಕೆ ನಾನು ಒಂದು ಸ್ಮಾಲ್ ಟಿಪ್ಸ್ ಕೊಡ್ತಿದ್ದೀನಿ. ಟೋಡ್ಲರ್ಸ್ಗೆ ಯೂಸ್ ಮಾಡ್ಬೋದು ನೀವು ಇದನ್ನ. ಏನು ಮಾಡಬೇಕು ಅಂದರೆ, ಗೋಧಿನ 3 ದಿನ ಈ ಥರ ಸೋಕ್ ಮಾಡಿ ಇಡಬೇಕು. 3 ದಿನ ಸೋಕ್ ಮಾಡಬೇಕು. ದಿನ ನೀರು ಚೇಂಜ್ ಮಾಡಿ ಚೇಂಜ್ ಮಾಡಿ ಇಡಬೇಕು. ಯಾವ ಇದಕ್ಕೆ ಸೋಕ್ ಮಾಡಬೇಕು ಅಂದರೆ ಇಲ್ಲಿ ನೋಡ್ಬೋದು, ಈ ಥರ ಅಂದರೆ ವೈಟ್ ಕಲರು, ಅದರಿಂದ ಆಚೆ ಬರಬೇಕು. ಇಷ್ಟದ್ರವರೆಗೂ ಇದನ್ನು ನಾವು ಸೋಕ್ ಮಾಡಿ ಇಡಬೇಕು. ಆ್ಯಂಡ್ 3 ದಿನ ಆದಮೇಲೆ ಏನು ಮಾಡಬೇಕು ಅಂದರೆ, ಇದನ್ನು ಈ ಥರ ಒಂದೊಂದೇ ಸಿಪ್ ಬೈ ಸಿಪ್ ತಗೊಂಡು ಮಿಕ್ಸಿ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾನು ನೀರು ಆ್ಯಡ್ ಮಾಡ್ತೀನಿ. ನೀರು ಎಷ್ಟನ ಆ್ಯಡ್ ಮಾಡ್ಕೋಬೋದು ನೀವು. ಇದನ್ನು ಮಿಕ್ಸಿ ಮಾಡ್ಕೊಂಡ್ಮೇಲೆ ಇದಕ್ಕೆ ಹಾಕೊಳ್ಳೋಣ. ಇವಾಗ ನಾನಿಲ್ಲಿ ಮಿಕ್ಸಿ ಹಾಕಿದ್ದೀನಿ, ನೋಡ್ಬೋದು ಇಲ್ಲಿ ಮಿಕ್ಸಿ ಹಾಕಿ ಆಗತ್ತಾಗಲೇ. ಸೊ ಇವಾಗ ಏನು ಮಾಡೋಣ ಅಂದರೆ, ಇದನ್ನು ಈ ಥರ ಪುಟ್ಟಿಯಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಇಲ್ಲೊಂಚೂರು ನೀರು ಆ್ಯಡ್ ಮಾಡಿಕೊಂಡು ಕಲಾಯಿಸಿ ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಇವಾಗ ಏನು ಮಾಡೋದು ಅಂದರೆ, ಕೈಯಲ್ಲಿ ಈ ಥರ ಚೆನ್ನಾಗಿದ್ನ ಉಜ್ಕೋಬೇಕು. ಎಲ್ಲಿವರೆಗೂ ಉಜ್ಕೋಬೇಕು ಅಂದರೆ ಅದನ್ನು ತೋರಿಸ್ಕೊಡ್ತೀನಿ ನೋಡಿ. ಈ ಥರ ನಾರು ನಾರು ಬಿಟ್ಕೋಬೇಕಿದು.
ನೋಡಿ, ಈ ಥರ ನಾರು ಬಿಟ್ಕೊಳ್ಳೋವರೆಗೂ ಇದನ್ನು ಉಜ್ಜಿ ತೆಗೆದು ಇಲ್ಲಿ ಈ ಥರ ಸಪ್ರೇಟ್ ಮಾಡಿ ಅಲ್ಲಿ ಅದರಲ್ಲಿ ಆ ಥರದಲ್ಲಿ ಸೋಸ್ಕೊಂಡು ಇಟ್ಕೋಬೇಕಿದ್ನ. ನಿಮಗೆ ಈ ಥರ ಲಾಸ್ಟಿಗೆ ಕಲೆಕ್ಟ್ ಆಗುತ್ತೆ ಇದು ಗೋಧಿದು. ಆ್ಯಂಡ್ ಇದು ವೇಸ್ಟ್, ಇದು ದನಕ್ಕೆ ಹಾಕಿದ್ರೆ ಹಾಕ್ಬೋದು, ಬಟ್ ಎಲ್ಲವೂ ತಿನ್ನಲ್ಲ. ಸೊ ಹಂಗಾಗಿ ನಾನು ವೇಸ್ಟ್ ಬಿನ್ನಿಗೆ ಹಾಕ್ತೀನಿ ಅದನ್ನು. ಆ್ಯಂಡ್ ಇವಾಗ ಇದನ್ನೇನು ಮಾಡೋಣ ಅಂದರೆ ಈ ಥರ ಕ್ಲೋಸ್ ಮಾಡಿ ಅಲ್ಗಾಡಿಸ್ಬಾರ್ದು ಇದನ್ನ. ಆ ಥರ ಒಂದಿನ ಫುಲ್ ಇಡಬೇಕು. ಸೊ that ಗಟ್ಟಿ ಇರೋದೆಲ್ಲ ಕೆಳಗುಳ್ಕೊಂಡು ನೀರು ಮಾತ್ರ ಉಳಿಯುತ್ತಲ್ಲ, ಅದನ್ನು ಚೆಲ್ಬಿಟ್ಟು ಗಟ್ಟಿ ಇರೋದನ್ನ ಫ್ರಿಜ್ಜಿಗೆ ಸ್ಟೋರ್ ಮಾಡಿಕೊಂಡು ನೀವು ಮಕ್ಕಳಿಗೆ ಸರಿ ಹೆಂಗೆ ಮಾಡ್ತೀರೋ ಆ ಥರ ಮಾಡಿ ಕೊಡ್ಬೋದು. ಇವತ್ತು ಮಂಗಳವಾರ, ಸೊ ಎಲ್ಲ ನೀಟಾಗಿ ವಾಶ್ ಮಾಡಿ ಮಡಗಿದ್ದೀನಿ. ಅದರಿಂದ ಹಿಡ್ದು ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಬೇಗ ಬೇಗ ಪೂಜೆ ಮಾಡಿಬಿಡೋಣ.
ಆ್ಯಂಡ್ ನೆಕ್ಸ್ಟ್ ಡೇ ತಿರ್ಗಾ ಕಂಟಿನ್ಯೂ ಮಾಡ್ತಿದ್ದೀನಿ. ಆ್ಯಂಡ್ ಎಲ್ಲರಿಗೂ ಬೇಜಾರಾಗ್ಬೋದಿದು, because ನನಗೆ ಯಾವ ದಿನವೂ ಫುಲ್ ಕಂಪ್ಲೀಟಾಗಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲೇ ಇಲ್ಲ, ತುಂಬ ಹುಷಾರಿರಲಿಲ್ಲ. ಸೊ ಹಾಗಾಗಿ ನಾನೆಲ್ಲ ಅರ್ಧ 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 ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಸೊ ಅದೇ ಒನ್ ವೀಕ್ ವ್ಲಾಗ್ನ ಒನ್ ಡೇ ಅಲ್ಲಿ ಶೇರ್ ಮಾಡ್ತಿದ್ದೀನಿ. ಆ್ಯಂಡ್ ಅವತ್ತಿನ ದಿನ ನಾನು ನೆಕ್ಸ್ಟ್ ಡೇ ಬ್ಯಾಂಗ್ಳೂರ್ಗೆ ಹೋಗಿದ್ದೆ, ನನ್ನ ಫ್ರೆಂಡ್ ಮೀಟ್ ಆಗೋಣ ಅಂತ. ಸೊ ಬ್ಯಾಂಗ್ಳೂರಲ್ಲಿ ನಾನು ಯಶವಂತಪುರಲ್ಲಿ ಇಳ್ಕೊಂಡೆ. ಸೊ ಟ್ರೈನಲ್ಲೇ ಹೋಗಿದ್ದು. ಅಥರ್ವನ್ನ ಸ್ಕೂಲ್ ಡೈರೆಕ್ಟಾಗಿ ಹಂಗೆ ಮುಗಿಸ್ಕೊಂಡು ಕರ್ಕೊಂಡೋಗಿದ್ದೆ. ಅವ್ನ ಎಕ್ಸಾಮ್ಸ್ ನಡೀತಿತ್ತು. ಎಕ್ಸಾಮ್ಸ್ ಎಲ್ಲ ಮುಗಿದ್ಮೇಲೆ ಡೈರೆಕ್ಟಾಗಿ ಸ್ಕೂಲಿಂದ ಹಂಗೆ ಕರ್ಕೊಂಡೋಗಿ ಯಶವಂತಪುರಲ್ಲಿ ಸ್ಟಾಪ್ ಆಯಿತು. ಯಶವಂತಪುರಲ್ಲಿ ಇಳ್ಕೊಂಡು ಅವ್ರ ಮನೆಗೆ ಡೈರೆಕ್ಟಾಗಿ ಕ್ಯಾಬ್ ಮಾಡ್ಕೊಂಡು ಹೋದ್ವಿ. ಆ್ಯಂಡ್ ಇದೆಲ್ಲ ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಯಾವತ್ತೂ ನಾನು ಒಬ್ಬಳೇ ಟ್ರೈನಲ್ಲಿ ಜರ್ನಿ ಮಾಡಿಲ್ಲ, ಅದು ಲೋಕಲ್ ಟ್ರೈನ್ಸಲ್ಲಿ ಜರ್ನಿ ಅಂತೂ ಮಾಡೇ ಇಲ್ಲ ನಾನು. ಅಷ್ಟಿದಾಗಿತ್ತು ಅಂತಂದರೆ <coughs> ಸಾರಿ, ಅಷ್ಟಿದಾಗಿತ್ತು ಅಂತಂದರೆ ನಾನು ಬಸ್ಸಲ್ಲಿ ಹೋಗಿರ್ತೀನಿ ಹೊರ್ತಾಗಿ ಟ್ರೈನಲ್ಲಿ ಯಾವತ್ತೂ ಹೋಗಿಲ್ಲ. ಆ್ಯಂಡ್ ನಾನು ಅವನಿಗೆ ಚಪಾತಿ ಮತ್ತು ಕೋಸು ಪಲ್ಯ, ಕ್ಯಾಬೇಜ್ ಪಲ್ಯ ತೊಗೊಂಡೋಗಿದ್ದೆ. ಬಟ್ ಎಲ್ಲೂ ತಿನ್ಸೋಕ್ಕೆ ನನಗೆ ಟೈಮೇ ಆಗಲಿಲ್ಲ. ಆ್ಯಂಡ್ ಟ್ರೈನಲ್ಲಿ ಕೇಳಿದೆ, ಅವ್ನು ತಿನ್ನಲ್ಲ ಅಂದ. ಕ್ಯಾಬ್ ಮಾಡಿಕೊಂಡು ನನ್ನ ಫ್ರೆಂಡ್ ಮನೆ ಲೊಕೇಶನ್ ಶೇರ್ ಮಾಡಿದ್ಲು. ಕ್ಯಾಬ್ ಮಾಡಿಕೊಂಡು ಲೊಕೇಶನ್ ಹತ್ರ ಹೊರಟ್ವಿ. ಆ್ಯಂಡ್ ಅವ್ರದ್ದು ಬಂದ್ಬಿಟ್ಟು ಇದೇ ವಿಹಾಂಗ ಎನ್ಕ್ಲೇವ್ ಅಂತ ಹೇಳ್ಬಿಟ್ಟು ಅವ್ರ ಮನೆ ಇಲ್ಲಿ ಇದರಲ್ಲೇ ಇರೋದು. ಸೊ ವಿಹಂಗ ಎನ್ಕ್ಲೇವ್ಗೆ ಹೋದ್ವಿ. ಹೋದ್ಮೇಲೆ ಅವಳು ಬಂದ್ಲು. ಬಂದ್ಬಿಟ್ಟು ಅವಳು ಪಿಕ್ ಮಾಡಿಕೊಂಡು ನಮ್ಮನ್ನು ತಿರ್ಗಾ ಮೇಲೆ ಮನೆಗೆ ಕರ್ಕೊಂಡು ಹೋದ್ಲು. ಆ್ಯಂಡ್ ಅವನ ಮನೆಯಲ್ಲಿ ತುಂಬ ಚೆನ್ನಾಗಿತ್ತು. ಇಂಟೀರಿಯರ್ಸ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅವತ್ತಿನ ದಿನ ಫ್ರೈಡೇ ಆಗಿರೋದ್ರಿಂದ ಅವಳ್ದೊಂದು ಸ್ವಲ್ಪ ಪೂಜೆ ಗೀಜೆ ಎಲ್ಲ ಇತ್ತು. ಅದನ್ನೆಲ್ಲದನ್ನು ನಮಗೂ ಸೇರಿಸ್ಕೊಂಡು ನಮ್ಮದು ಸೇರಿಸ್ಬಿಟ್ಟು ಮಾಡಿದ್ಲು. ಆ್ಯಕ್ಚುಲಿ ನನಗೆ ಉಳ್ಕೋಬೇಕು ಅನ್ನೋದು ಯಾವುದು ಇಂಟೆನ್ಷನ್ ಇರಲಿಲ್ಲ. ತಿರ್ಗಾ ಸಂಜೆ ರಘು ಜೊತೆ ವಾಪಸ್ ಬರೋಣ ಅಂದ್ಕೊಂಡೆ. ಬಟ್ ಆದರೆ ಅವಳು ತುಂಬ ಫೋರ್ಸ್ ಮಾಡೋದ್ರಿಂದ ಅವತ್ತಿನ ದಿನ ಅಲ್ಲಿ ಉಳ್ಕೋಬೇಕಾಯ್ತು ನಾನು. ಆ್ಯಂಡ್ ಅವನಿಗೆ ಅವಳು ಒಂದು ಬಾಲ್ ತಂದು ಕೊಟ್ಟಿದ್ಲು. ಅವನಂತೂ ಆ ಬಾಲ್ನ ಬರೋವರೆಗೂ ಬಿಡಲೇ ಇಲ್ಲ. ತುಂಬ ಅಂದರೆ ತುಂಬ ಅಟ್ಯಾಚ್ ಆಗಿ ಇಟ್ಕೊಂಡ್ಬಿಟ್ಟಿದ್ದ. ಅವ್ರ ಮನೆ ತುಂಬ ಚೆನ್ನಾಗೈತೆ, ಇಂಟೀರಿಯರ್ಸ್ ಆಗಿರ್ಬೋದು. ಇದು ಆ್ಯಕ್ಚುಲಿ ಅವಳದು ಓನ್ ಹೌಸು. ತುಂಬ ಚೆನ್ನಾಗಿತ್ತು. ಪ್ರತಿಯೊಂದು ಕನ್ವೀನಿಯೆಂಟಾಗಿ ಅಂತ ಹೇಳ್ಬೋದು, ಕನ್ವೀನಿಯೆಂಟಾಗಿ ಮಾಡ್ಕೊಂಡಿದ್ದಾಳೆ. ನನಗೆ ಆ್ಯಕ್ಚುಲಿ ಇಂಟೀರಿಯರ್ಸಲ್ಲಿ ಈ ಥರ ಎಲ್ಲ
ಬೀಳತ್ತೀಯ. ತಿನ್, ಹಿಡ್ಕೊ, ಅಲ್ಲಿ ಹಿಡ್ಕೊ, ಅದೇ. ತಿನ್ನು, ನಿಧಾನ ತಿನ್ನು.
ಸೊ ಇವಾಗ ಮಾಲ್ಗೆ ಹೋಗ್ಬಿಟ್ಟು ತಿರ್ಗಾ ವಾಪಸ್ ಬರೋಣ. ಮಾಲ್ಗೆ ಹೋಗಿ ವಾಪಸ್ ಬರೋಣ.